ಏನ್ ಮಾಡ್ಯಾರ ಆಡೆ ಆಡೆ?
ಇನ್ನೊಂದ್ ಮೈಕ್ ಕೊಡಪ್ಪ, ಇನ್ನೊಂದ್ ಮೈಕ್ ಮೂರದಾವ ಇಲ್ಲಿ.
ಹಾಡಿ ಹಾಡಿ ಹೇಳುವೆ ನಾನ ದೇವಿಯ ಕತಿ ಸಾರ.
ಹಾಡಿ ಹಾಡಿ ಹೇಳುವೆ ನಾನು ದೇವಿಯ ಕತಿ ಸಾರ.
ಗಂಡ ಚಂತ ಗರವೆಲೆ ಬಂದಾರ್ ಹಾಡುತ್ತೇನೆ ಹರ ಹರ.
ಓಹೋ,
ಹೋಗ ಹೋಗ ಕಪರಟ್ಟಿ ಸೂರ
ಹೌದು.
ಕೇಳತನ ಹೇಳ ಕೊನಿಯಾರ.
ಓಹೋ,
ಹೋಗ ಹೋಗ ಚೂಡಿದಾರದನ ಸೂರ ಕೇಳತನ ಹೇಳ ಕೊನಿಯಾರ.
ಹಾಡಿ ಹಾಡಿ ಹೇಳುವೆ ನಾನು ದೇವಿಯ ಕತಿ ಸಾರ.
ಹಾಡಿ ಹಾಡಿ ಹೇಳುವೆ ನಾನು ತಾಯಿಯ ಕಥೆ ಸಾರ.
ಹೋಗ ಹೋಗು ಸೀರೆಯಾಗಿನ ಸೂರ, ನೋಡಡಿ ಅದಿ ಅಟ್ಟರ ಸೂರ. ಹೋಗ ಹೋಗು ಸೀರೆಯಾಗಿನ ಸೂರ, ನೋಡಡಿ ಅದಿ ಅಟ್ಟರ ಸೂರ.
ಹಾಡಿ ಹಾಡಿ ಹೇಳತೇನೆ ದೇವಿಯ ಕತೆ ಸಾರ.
ಹಾಡಿ ಹಾಡಿ ಹೇಳುವೆ ನಾನು ದೇವಿಯ ಕತಿ ಸಾರ.
ಗಂಡ ಚಂತ ಗರವಿಲೆ ಬಂದಾರ ಮಾಡ್ತೇನ ಹರ ಹರ.
ಹೋಯ್
ಬಾಬಾರ ಚೂಡ್ಯಾಗಿನ ಸೂರ ಕೇಳತನ ಹೇಳ ಕೊನಿಯಾರ.
ಓಯ್, ಹೌದು.
ಬಾಬಾರ ಕಪರಟ್ಟಿ ಸೂರ ಕೇಳತನ ಹೇಳ ಕೊನಿಯಾರ.
ಏ ಹಾಡಿ ಹಾಡಿ ಹೇಳುವೆ ನಾನು ದೇವಿಯ ಕತಿ ಸಾರ.
ಹಾಡಿ ಹಾಡಿ ಹೇಳುವೆ ನಾನು ತಾಯಿಯ ಕಥೆ ಸಾರ.
ಬಿಡ್ತಾರ. ಹೋಗ ಹೋಗ ಸೀರೆಯಾಗಿನ ಸೂರ, ನೋಡಡಿ ಅದಿ ಅಟ್ಟರ ಸೂರ. ಹೋಗ ಹೋಗ ಸೀರೆಯಾಗಿನ ಸೂರ, ನೋಡಡಿ ಅದಿ ಅಟ್ಟರ ಸೂರ.
ಇವತ್ತೆಲ್ಲ ನನ್ನ ಕೂಡಿಸ್ಯಾರ, ಹೆಣ್ಣಗಂಡ ಆಡಿಕೆ ನಡೆಸ್ಯಾರ, ಕೂಡ್ಯಾರ ಬಾಳ ಶಾನ್ಯಾರ, ಎಚ್ಚರದಿಂದ ನೀ ಆಗಪಾರ.
ಏ ನಿನ್ನ ತಿಂಡಿನ
ನಿನ್ನ ತಿಂಡಿನ
ಓಯ್,
ನಿನ್ನ ತಿಂಡಿನ ನೋಡೋದಕ್ಕಾಗಿ ಆಗೇನ ತಯ್ಯಾರ.
ನಿಮ್ಮ ತಿಂಡಿನ ನೋಡೋದಕ್ಕಾಗಿ ಹಾಗೆ ತಯ್ಯಾರ.
ಬಲ್ಲವರಂಗ ಬಂಡಾಟ ಮಾಡಿ ಮಾಡಬೇಡ ವಯ್ಯಾರ.
ಓಹೋ,
ಹೋಗ ಹೋಗ ಶೇರಾಗಿನ ಸೂರ ಕೆಳತನ ಹೇಳ ಕೊನಿಯಾರ.
ಹೌದು. ಓ
ಹೋಗ ಹೋಗ ಶೇರಾಗಿನ ಸೂರ ಕೆಳತನ ಹೇಳ ಕೊನಿಯಾರ.
ಬಾಳದ Ramesh Kullur YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಹಾಡಿ ಹಾಡಿ ಹೇಳುವೆ ನಾನು ತಾಯಿಯ ಕಟ್ಟಿಸಾರ.
ಬಂಗಾರ ನಿಮ್ಮನ್ಯಾರ ಬಿಡ್ತಾರ. ಹೋಗ ಹೋಗ ಸಪರಾಟಿಯ ಸೂರ, ನೋಡಲಿ ಅದು ಎತ್ತರ ಸೂರ. ಹೋಗ ಹೋಗ ಸಪರಾಟಿಯ ಸೂರ, ನೋಡಲಿ ಅದು ಎತ್ತರ ಸೂರ.
ಇವತ್ತ ನನ್ನ ಕೂಡಿಸ್ಯಾರ, ಹೆಣ್ಣ ಗಂಡ ಆಡಕ್ಕೆ ನಡೆಸ್ಯಾರ, ಕೂಡ್ಯಾರ ಬಾಳ ಶಾನ್ಯಾರ, ಎಚ್ಚರದಿಂದನೇ ಆಗ ಪಾರ. ಏ ನಿನ್ನ ತಿಂಡಿನ
ನಿನ್ನ ತಿಂಡಿನ
ನಿನ್ನ ತಿಂಡಿನ ನೋಡೋದಕ್ಕಾಗಿ ಆಗೇನ ತಯ್ಯಾರ.
ನಿಮ್ಮ ತಿಂಡಿನ ನೋಡೋದಕ್ಕಾಗಿ ಹಾಗೇನ ತಯ್ಯಾರ.
ಏ ಬಲ್ಲವರಂಗ ಬಂಡಾಟ ಮಾಡಿ ಮಾಡಬೇಡ ಬಡಿವಾರ. ಹೋಗ ಹೋಗ ಶೀರಾಗಿನ ಸೂರ ಕೆಳತನ ಹೇಳ ಕೊನಿಯಾರ. ಹೋಗ ಹೋಗ ಶೀರಾಗಿನ ಸೂರ ಕೆಳತನ ಹೇಳ ಕೊನಿಯಾರ.
ಹಾಡಿ ಹಾಡಿ ಹೇಳುವ ನಾನು ದೇವಿಯ ಕಥೆ ಸಾರ.
ಹೇಳುವೆ ನಾನು ತಾಯಿಯ ಕಟ್ಟಿಸಾರ.
ಬಂದಾರ ನಿಮ್ಮನ್ಯಾರ ಬಿಡತಾರ. ಹೋಗ ಹೋಗ ಸಪರಾಟಿಯ ಸೂರ, ನೋಡಿ ಅದು ಎತ್ತರ ಸೂರ.
ಹೋಗ ಹೋಗ ಸೇರ
ಸೂರ, ನೋಡಲಿ ಅದು ಎತ್ತರ ಸೂರ.
ಆದ ಕಾಲದ ಕಥೆ ಸಾರ, ಹೇಳತನ ಪುರಾಣ ಆಧಾರ, ನಿಂದೇನ ಎಲ್ಲ ದರ್ಕಾರ, ತಪ್ಪಿದ್ರ ಮಾಡ ನನ್ನ ತಕರಾರ. ಏ ಆದಿಯ ಒಳಗ
ಅದರ ಒಳಗ
ಆದಿಯ ಒಳಗ ಏಳ ಮಂದಿ ದೇವಿಯ ಅವತಾರ.
ಆದಿಯ ಒಳಗ ಏಳ ಮಂದಿ ದೇವಿಯ ಅವತಾರ.
ಏಳ ಮಂದಿ ಯಾರ್ಯಾರ ಕೇಳ ಹೇಳತ್ತೇನೆ ಹೆಸರ.
ಓಹೋಯ್
ಹೋಗ ಹೋಗ ಸೀರ್ಯಾಗಿನ ಸೂರ ಕೆಳತನ ಎಳೆ ಕೊನಿಯಾರ.
ಪುಣ್ಣ
ಹೋಗ ಹೋಗ ಸೀರ್ಯಾಗಿನ ಸೂರ ಕೆಳತನ ಎಳೆ ಕೊನಿಯಾರ.
ಹಾಡಿ ಹಾಡಿ ಹೇಳುವೆ ನಾನು ದೇವಿಯ ಕತಿ ಸಾರ.
ತಾಯಿಯ ಕತಿಸಾರ.
ಹೋಗ ಹೋಗ ಸೀರೆ ಆಗಿನ ಸೋರ, ನೋಡನೆ ಆದಿಯ ಸೋರ. ಹೋಗ ಹೋಗ ಸೋರ ಸೋರ, ನೋಡನೆ ಆದಿಯ ಸೋರ.
ಕಾಡಿ ಬೇಡಿ ಪ್ರೀತಿ ಮಾಡಿ ಗೆಳೆಯ ನಿನ್ನ.
ಏನು ಕಾಡಿ ಬೇಡಿ ಪ್ರೀತಿ ಮಾಡಿ ಗೆಳೆಯ ನಾನೇಳ.
ಕಾಡಿ ಬೇಡಿ ಪ್ರೀತಿ ಮಾಡಿ ಗೆಳೆಯ ನಿನ್ನ. ಮರೆದಲ ಗೆಳೆಯ ಸಾಯುತ್ತಾನ ನನ್ನ ಜೀವನ. ನೇ ನನ್ನ ಸ್ವಾದರ ಮಾವನ, ನಿನ್ನ ಮುದ್ದಿನ ಸಸನಾನ. ನೇ ನನ್ನ ಸ್ವಾದರ ಮಾವನ, ನಿನ್ನ ಮುದ್ದಿನ ಸಸನಾನ.
ಬಾಳದ Ramesh Kullur YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ನಾನೇನ ಮುದ್ದೇನ ಸೊಸೆಯೇನ, ಸೋದರ ಮಾವನ. ನಾನೇನ ಮುದ್ದೇನ ಸೊಸೆಯೇನ, ನನ್ನ ಸೋದರ ಮಾವನ.
ಆದಿಕಾಲದ ಕಥೆ ಸಾರ ಹೇಳುತ್ತೇನೆ ಪುರಾಣ ಆಧಾರ. ನಿಂದೇನ ಎಲ್ಲ ದರ್ಕಾರ. ತಪ್ಪೆದರ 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 ಮಾಡ ನನ್ನ ತಕರಾರ. ಏ ಆದಿಯ ಒಳಗ,
ಅದೇ ಒಳಗ
ಆದಿಯ ಒಳಗ ಏಳ ಮಂದಿ ದೇವಿಯ ಅವತಾರ.
ಆದಿಯ ಒಳಗ ಏಳ ಮಂದಿ ದೇವಿಯ ಅವತಾರ.
ಏಳ ಮಂದಿ ಯಾರ್ಯಾರ ಕೇಳ ಹೇಳತ್ತೇನೆ ಹೆಸರ. ಹೋಗ ಹೋಗ ಚೂಡ್ಯಾಗಿನ ಸೂರ ಕೆಳತನ ಏಳ ಕೊನಿಯಾರ. ಹೋಗ ಹೋಗ ಸೇರ್ಯಾಗಿನ ಸೂರ ಕೆಳತನ ಏಳ ಕೊನಿಯಾರ.
ಹಾಡಿ ಹಾಡಿ ಹೇಳತೇನೆ ದೇವಿಯ ಅವತಾರ. ಹೋಗ ಹೋಗೋ ಸೀರೆಯಾಗಿನ ಸೋರ, ನೋಡನೆ ಅದು ಎತ್ತರ ಸೋರ. ಹೋಗ ಹೋಗೋ ಕಪರಂಗಿಯ ಸೋರ, ನೋಡನೆ ಅದು ಎತ್ತರ ಸೋರ.
ಅದಕ್ಕೆ ತಮ್ಮ ಮತ್ತೊಂದು ಸಾರಿ ನಮಸ್ಕಾರಗಳನ್ನು ಹೇಳುತ್ತ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ ಸಾಹಿತ್ಯ
ಹೇಳುತ್ತ ಹೌದು ಹೌದು ಹೌದೌದು, ಎಲ್ಲರಲ್ಲಿ ಇಲ್ಲಂದ ಸರ್ವಜ್ಞ.
ಅವ್ರ ಹತ್ತಕ್ಕೆ ಭಾಳ ಐತಪ್ಪ.
ಹೌದೌದು.
ಹೌದಿಲ್ಲ?
ಹಾದಿ ಮ್ಯಾಗ ಗಾಡಿ ತೆರೆದಾರ ಹುಷಾರ, ಗಾಡಿ ತುಡುಗ್ ಮಾಡೋರು ಬಂದಾರಲ್ಲಿ.
ಹೌದಪ್ಪ. ಎಣ್ಣ ಕೊಡ್ರ, ತಮ್ಮ ಕೊಡ್ರಿ, ಯವ್ವ ಕೊಡ್ರಿ, ನಿಮ್ಮ ಎಲ್ಲ ಏನಂತಾರಲ್ಲ ಕೀ, ನನ್ನ ಅಕ್ಕಿ ಕೀ ಕೀ ಮುಚ್ಚಿಟ್ಕೊರಿ ನಿಮ್ಮ ಅಕ್ಕಿನ.
ಹೌದು.
ಹಂಗಲ್ಲ, ನಮ್ಮ ಅಕ್ಕಿ ಎಲ್ಲಿ ಹೋಗಿತ್ತು ನಿನ್ನ ಅಕ್ಕಿ?
ಹಾ ಹಾ,
ಅಲ್ಲೇ ಬಾರಂಗಡಿ ಪಟ್ಟಿ ಅಂಗಡಿ ಪಾರು
ಎಲ್ಲಿ ಹೊಂಟ್ರಿ? ಹಲ್ಲು ನೋಡಿ ನೀನು ಬಾಚಲಾಗ್ಯಾವ.
ಸರದ ಅಂಗಡಿ ಸಾವಕ್ಕನ ಮನಿ ಹೊಂಟ್ರ ಅವ್ರೀಗ.
ಹೌದಾ, ಅಲ್ಲಿಗೆ ಹೊಂಟಾರ ನನಗೆ ಗೊತ್ತಾಗಿತ್ತು.
ಹೋರಿ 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 ಚಿಪ್ಪಡ್ಯಾರ ಹೋರಿ.
ಹೌದಾ,
ಹೌದಿಲ್ಲ? ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಸರಜೋಡಿ ಕಲಾವಂತರು ಭಾಳ ಚಂದ ಮಾರ್ಮಿಕವಾಗಿ ಹಾಡಿ ಭಾಳ ಚಂದ ಮಾತುಗಳನ್ನ ಮಾತಾಡಿ ಒಟ್ಟೆ ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ, ನಾ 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 ಅಂದ ಏನಾಗಿ ಹೋದ ರಾವಣ?
ಹೆಂಗ ಮಾತಾಡಿ ಹೆಂಗ? ಹಾ, ರಾವಣ ಹೋದ.
ಏನಾಗಿ ಹೋದ? ನಾ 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 ಅಂದ ಕೇಶನ್ ಹೆಣ್ಣಿನ ಕೈಯಾಗ ಮಣ್ಣು ಮುಕ್ಕಿ ಹೋಗಿದಾನ.
6 ಕೋಟಿ ಅವಿಸಿತ್ತ ಅವಾಗ,
6 ಕೋಟಿ ಅವಿಷ್ಯದ ಏನಾತು?
ಅರ್ಧ ಕೋಟಿ ಉಳಿಲಿಲ್ಲ ಅವಾಗ
ಆ ಉಳಿಲಿಲ್ಲ. ಯಾಕ?
ನಂಬರ್ ಒನ್ ಸಲುವಾಗಿ.
ಮೊದಲ ಹೆಂಗಪ್ಪ ಅಂತಂದ್ರ ಮನುಷ್ಯನ ತಕ್ಕ ನಾ ಅಂತಕ್ಕಂಥದ್ದು ಇರಬಾರ್ದಂತ ಗುರುಗಳು ಅವಾಗಿಂದ್ರ ಹೇಳಕತ್ತಾರು.
ಹೌದಾ, ಬರೇ
ಕರೆದ ಸನ್ಮಾನ ಮಾಡ್ಬೇಕತ್ತ.
ಹಾ,
ಮತ್ ಇವತ್ತು ಎಲ್ಲಾ ನಂದ ಐತಿ, ನಿಂದ ಏನೈತಿ?
ಹೌದೌದು.
ಆಯ್ರಿ ಮಾಡುವಾಗೂ ಹೇಳ್ತಾರು.
ಹಾ
ಅವಾಗ ನನ್ನಟ್ಟ ನಿಂದಿಲ್ಲ, ನನ್ನಟ್ಟ ಯವ್ವ ನಾ ಹುಟ್ಟಿದಾಗ ಬಂದಿ.
ಲಕ್ಷ್ಮಿ ರಾಕ್ನು ನಾವಲ್ಲ.
ಹಂಗಲ್ಲ, ಲಸ್ಮವ್ವ
ಹಾ ಹಾ, ಲಸ್ಮವ್ವ
ಯವ್ವಾರನು ಇಲ್ಲಿ ಹೆಂಡತಿಯರನು ಯಾವ್ದಾರ ಒಂದು ಹತ್ತಿ ಹಾದಿಯರ ಹಿಡ್ಕೊ, ಯವ್ವನು ತೊಡಿ ಮ್ಯಾಗ ಹಾಕೊಂಡ
ಯಾವ್ದಾರ ಒಂದ್ ಹಾದಿ ಹಿಡ್ರಿ. ಹಾ, ಬಾಯಾಗ
ಕೊಡತು ಕಟಾಗಟ್ಟ ಕುಡಿ ನಿದ್ದೆ ಮಾಡ.
ನಿದ್ದೆ ಮಾಡ.
ಹೆಂಡತಿಯನ್ನು ಮಗ್ಗಲಾಗಿ ಕಿರ್ಮಲ್ ಹಿಡ್ಕೊಂಡ ಸಂಸಾರ ಮಾಡ.
ಹೌದಾ,
ಯಾವ್ದು ಅಲ್ಲಿ ಅಂದ್ರೆ ನೀನು ಹೆಣ ಕಳಲಿ ಏನ?
ಮಠಕ್ಕೆ ಹೋಗೋದಾಕತ್ತೆ.
ಹೌದೌದು.
ಹಂಗಲ್ಲ, ಸಂಸಾರ ಮಾಡ್ಲಿಕ್ಕ ಹರಕ್ ರಗ್ಗ ಮುರುಕ್ ಚಾಪೆ ತಗೊಂಡ ಹನುಮಪ್ಪನ ಗುಡಿಯಾಗ ಹೋಗಿ ಡಬ್ಬಿ ಬೀಳು.
ನೋಡ್ಲ ಹೆಂಗ್ ಕೂತಾರ. ಹೌದಾ,
ಇಲ್ಲ ಬಾಳೆ ಮಾಡ್ತಾನ ನೀ ಶಾಂತಂಗೆ ನೀ ಹೆಜ್ಜೆ ಇಟ್ಕೊತ ಮುಂದ್ ಹೋಗು.
ಹಾ, ಹೆಜ್ಜೆ ಇಟ್ಕೋತ ಬಂದ,
ನೀ ಹೆಜ್ಜಾಗ ಸಜ್ಜಿ ಇಟ್ಕೋ, ಏನೋ ಹೆಜ್ಜಾಗ ಹೆಜ್ಜೆ ಇಟ್ಕೊತ ಬರ್ತಾನ.
ಹೆಜ್ಜೆ ಇಟ್ಕೋತ ಬರ್ತು ಕರೆ.
ಹೆಜ್ಜೆ ತಪ್ಪಿದ್ರ ನಮ್ಮ ಹುಡುಗರು ಸಜ್ಜಿ ಬಿತ್ತತಾವು.
ಆಟದಾಗ
ಹೌದಾ,
ಸಜ್ಜಿ ಬಿತ್ತಿದ್ರು ನಿನ್ನ ಜಲಮ ನಾಚಲಿಕ್ಕಂದ್ರ ನವಣಿ ಬಿತ್ತಿ ಬಿಡ್ತಿ ಹೋಗಾಕಿತ್ತ ತಗೊಳಗಲ.
ಹಾ, ಹೌದು.
ಮತ್ತೇನು ಹಂಗಲ್ಲ, ನೀ ಸತ್ತ ಮ್ಯಾಲ ನೀನು ಹೆಣ ಶೃಂಗಾರ ಮಾಡಾಕ ಹೆಣ್ಣು ಮಗಳು.
ನವನಿನ ಬಿತ್ತಿ ಬಿಡ್ರಿ ಇವ್ರಿಗೆ, ಅದ ಲೆಕ್ಕಕ್ಕೆ ಬಂದಾರ ಇವ್ರು. ಹೌದಾ, ಹೌದೌದು.
ಹೌದಿಲ್ಲ? ಅಂದ್ರ ನೀನು ಲಾಲನೆ ಪೋಷಣೆ ಮಾಡಿ ನೀನು ಅರಿಬಿ ಹೋಗದ ನೀ ಇಟ್ಟು ಚಂದಾಗಿಟ್ಟು ರೂಪವಂತಾಗಿಟ್ಟು ಗುಣವಂತಾಗಿ ಇಟ್ಟು ಚಂದ ಗೋದ್ರೇಜ್ ಮಾಡ್ಕೊಂಡು ಒಪ್ಪರಿ ಬೋತಾಲಿ ತಕೊಂಡ ಒಡರಟ್ಟಿಗೆ ಹಾಡಕ್ ಬಂದಿನಿ.
ಆಗ
ಯಾರು ಕಲಿಸ್ಯಾರು?
ಅವ್ವ
ಮತ್ ನಾವ ಹೆಚ್ಚತಾವಲ್ಲ ಇವ.
ಇವೇನ್ ಮಾಡ್ತಾನ ಪಾಪ.
ಹೆಚ್ಚ ಹೆಚ್ಚ ಹಿಡಿತೈತೆ ಅವ್ರಿಗೆ ಒತ್ತನ ಹೊಡೆದ.
ಹಂಗೆ ಹಂಗೆ ಹೊಲಸಾಗಿತ್ತಂದ್ರ ಅವ್ವ ಬೈತಾಳ ಮನ್ಯಾಗ.
ಹಂಗಲ್ಲ, ಆ ಕಪ್ರಟ್ಟಿ ಊರದಿಂದ ಹಾಡಕ್ ಬಂದಿ.
ಬಂದಾರಲ್ಲ.
ಆ ಇಟ್ಟು ಚಂದ ಬೆಳ್ಳ ನಂಗೆ ಒಗೆದು ಕೊಟ್ಟಾರ ಯಾರು?
ನಮ್ಮವ್ವ.
ಇಸ್ತ್ರಿ ಮಾಡಿದಾರ ಯಾರು?
ನಮ್ಮವ್ವ.
ನಿನಗೆ ಹಾಲು ಕುಡಿಸಿದಾರ ಯಾರು?
ಅವ್ವ.
ಮತ್ತೆ ಇಲ್ಲಿ ಬಂದ ಬರಿಗೆ ಹುಡುಗಿ ಹೆಂಡತಿ ಅನ್ನಂದಾರ ಯಾರು?
ಅವ್ವ.
ಮತ್ತೆ ನಿನ್ನ ನಿಮ್ಮ ಅಪ್ಪ ಎಲ್ಲಿ ಬಂದ?
ಆಮೇಲೆ ಬರ್ತಾನೋ ಅವ, ಅಲ್ಲೇ ಅದಾನ ಸರಿದ ಅಂಗಡ್ಯಾಗ.
ಎಲ್ಲಿ?
ಸರಿದ ಅಂಗಡ್ಯಾಗ.
ನಾಳೆ ಇವ ಸತ್ತಂದ್ರೆ ಇವ್ನ ಹೆಣ ಶೃಂಗಾರ ಮಾಡೋರು ಹೆಣ್ಣು ಮಕ್ಕಳು.
ಹಾ. ಹೌದೌದು.
ದೀಪಾವಳಿಗೊಂದು ತೊಲೆ ಬಂಗಾರ ಕೊಡ್ತೇನಂದಿದ್ಯಲ್ಲ,
ಯಾರ ಹಂಗಾರ ಬೇಡ.
ನನ್ನ ಹೇಳ ಹಂಗಾಕತಿ ಅವರ.
ನನ್ನಪ್ಪ.
ಮತ್ ಹಿಂಗ ಆಗುದ್ ಬ್ಯಾಡ.
ಹೆಂಗಣ್ಣವ್ರು ಅವ್ರ.
ಅದಕ್ಕ ನಾವು ಬಾಳ ಚಲೋದಕ್ಕ ಚಲೋ ಹೆಣ್ಮಕ್ಳು, ಕೆಟ್ಟ ಒತ್ತಂದ್ರ ಕೆಟ್ಟ ಹೆಣ್ಮಕ್ಳು.
ಹಾ. ಚಲೋ ಹೆಣ್ಮಕ್ಳ. ಹೌದಾ?
ಅದಕ್ಕ ನಿನ್ನ ಮಗಳನು ನಾನ, ನಿನ್ನ ಹೆಂಡತಿನೂ ನಾನ, ನಿಮ್ಮ ಅವನು ನಾನ.
ಹಾ. ಹೌದಾ? ಹೌದಾ?
ಮತ್ತೆ ಯವ್ವಗ ಯವ್ವ ಅನ್ನು,
ನೀರಿನಲ್ಲಿ.
ಹಾ.
ಹೆಂಡತಿಗೆ ಹೆಂಡತಿ ಅನ್ನು, ಮಗಳಿಗೆ ಮಗ.
ಹಾ. ಹೌದಾ?
ಹೌದಿಲ್ಲ?
ಹೌದಾ?
ನೀ ಸತ್ಯ ಅಂದ್ರೆ ರಂಡಿ ಮುಂಡೆ ಯಾರು?
ನಿನ್ ಹೆಂಡತಿ?
ನಿನ್ ಹೆಂಡತಿ.
ಹೌದಾ? ಹೌದು.
ನೀ ಸತ್ರ ನಿನಗ ಅದ್ದ ಮುಗ ಹಿಡ್ದಳ್ಳಕ್ಯಾರು?
ನಾನು ಹಿಡಿಬೇಡ, ಅಲ್ಲೇ ಹೋಗಿ ಹಿಡಿ.
ಮತ್ತೆ ನಿನಗೂ ನಾನ ಬರ್ಬೇಕಲ್ಲ ರಮಕ್ಕ, ಹೌದಿಲ್ಲ?
ಹೌದ್ ಕರೆ. ಹಾ.
ಅದಕ್ಕ ಹೆಣ್ಣಿದ್ರ ಹೆಣ ಶೃಂಗಾರ.
ಹೌದು. ಸಿಂಗಾರ.
ಹೆಣ್ಣಿಗಾಗಿ ಸತ್ತವ್ರು ಕೋಟಿ ಕೋಟಿ, ಹೊಣ್ಣಿಗಾಗಿ ಸತ್ತವ್ರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವ್ರು ಕೋಟಿ ಕೋಟಿ.
ಹಾ, ಇಲ್ಲ ಐತ್ ನೋಡ್ ಮಾತ.
ಅಯ್ಯೋ, ಈಕೆ ಬಾಳ ಚಂದ ಮಾತಾಡ, ಒಂದು ಕ್ವಿಂಟಲ್ ಅದಾಳತ್ತ ನನಗ. ಅಯ್ಯೋ
ಇಲ್ಲಿ ಬತ್ ನೋಡ್, ಕರಿ ನಾಸಿದ ಸತ್ತಿಲ್ಲ ಇವ್ರ ಸಂಬಂಧ.
ಬಶ ಹೊಂಟ ನೋಡಲಿ.
ಅದಕ್ಕ ಹೆಂಗ?
ಹಾ ಹಾ ನೋಡ, ಹಾ ಒಟ್ಟ ಒಂದು ಕ್ವಿಂಟಲ್ದಾಕಿ ಬಾಳ ಹಾರಾಡ್ತಾಳ, ಬಾಳ ಜಿಗದ ನೋಡ.
ಹಾ. ಹಾ.
ಇವತ್ತ ನಿಮ್ಮ ಅಪ್ಪ ಒಂದು ಬಂಡಿ ಅನ್ನ ಉಣ್ತಾನ.
ಹಾ. ಅಂಡ ಉಣ್ತಾನ.
ಹಾ, ಇವತ್ತ ನಮ್ಮವ್ವ ಆಟದಾಗ 6 ಪಟ್ಟು ಹೆಚ್ಚದಾಳ, ಊಟದಾಗ 3 ಪಟ್ಟು ಹೆಚ್ಚದಾಳ, ಕಾಮದಾಗ 8 ಪಟ್ಟು ಹೆಚ್ಚದಾಳ.
ಹಾ. ಹಾ. 6 ಪಟ್ಟ. ಹೌದಾ? ಹೌದು.
ನೀವ್ ಎದ್ರಾಗ ಹೆಚ್ಚದ್ರಿ?
ನಿಮ್ಮ ಅಪ್ಪ ಎದ್ರಾಗ ಹೆಚ್ಚದನು?
ಇವ್ ಎಲ್ಲಿ ಹೆಚ್ಚದಾನ?
ಹಾ, ಹೆಣ್ಣಿಗೆ 8 ಪಟ್ಟು ಕಾಮ ಇದ್ದಂಗ ನೀನು 1 ಪಟ್ಟು ಕಾಮ ಐತಿ,
ಕೆರೆ ಕುಡುದ್ರಾಗ.
ಹೌದಾ?
ಹೌದಿಲ್ಲ? ನಿಂದು 1 ಕಟ್ಟು ಕಾಮೆಲ್ಲೇ, ಹೆಣ್ಣಿಂದ 8 ಪಟ್ಟು ಕಾಮೆಲ್ಲೇ.
ಹೌದಾ?
ಇದ್ರಾಗ ನೀ ಹೆಚ್ಚ ನಾ ಹೆಚ್ಚ?
ನಿಮಕ್ಕಿಂತ ಒಂದು ಚೀಲ ಹೆಚ್ಚೈತ್ ನಮಗ.
ಮತ್ತ ವಯಸ್ಸು ಕಡಿಮೆ ಮಾಡ್ಯಾರ ಇವಾಗ.
ಆ ಒಟ್ಟ ಇನ್ನೊಂದು ಮಾತು ಹೇಳಿದ್ರ ಅವ್ರು, ಹೆಣ್ಣು ಮಕ್ಕಳಿಗೆ 18 ವರ್ಷ, 21 ವರ್ಷ ಎದಕ್ಕಿಟ್ಟಾರ ಹೇಳ್ತಾನೆ ಕೇಳಿಲಿ.
ಹಾ. ಗಂಡು ಮಕ್ಕಳಿಗೆ ಅವಾಗ ಯಾಕೆ ಹೆಚ್ಚಿಟ್ರು? ಹಾ.
ಆ ಹೆಣ್ಣು ಮಕ್ಕಳಿಗೆ 18 ವರ್ಷ ಎದಕ್ಕಿಟ್ಟರು?
ಹಾ.
ಕಾಮ ಹೆಣ್ಣಿಗೆ ಹೆಚ್ಚೈತೆ.
ಹೆಚ್ಚಾತಿ.
ಸಮಾಸರಿ ಮಾಡಿದ್ರೆ ಇದ್ರ ಮೊಣಕಾಲಿಗೆ ಹೊಟ್ಟಿ ಹಿಂಗ ನಿಲ್ತಾವು, ಅದಕ್ಕ ನನಗ ಹೆಚ್ಚು ಮಾಡ್ಯಾರ, ಕಮ್ಮಿ ಮಾಡ್ಯಾರ.
ಮೊಣಕಾಲ್ ಪಟ್ ಡುಬ್ಬದಾಗ ಬರ್ತಿದ್ವು ಅಂದಿ. ಹೌದು.
ಮತ್ತ ನೋಡ, ಅಪ್ಪಗಳು ಅದಾರ ಕಿಮ್ಮತ್ತು ಕಳಿಬಾರ್ದು.
ಅಪ್ಪಗಳು ಬಂದು ಕಿಮ್ಮತ್ ಕಳೆ ಬರೋದು ಬಿಡಾಕ್ ಹೊರ ಮೇ ಮೇಲೆ ಬರತ್ತಾವು.
ಇವ್ರೇನ ಹುಡುಗಿ ಅತ್ತ, ಹುಡುಗಿ ನಿನ್ನ ಗ್ಯಾರೇಜ್ ಗ್ಯಾರೇಜ್ ಅಲ್ಲ, ನಿನ್ನ ಗ್ಯಾರೇಜ್ ಮುಚ್ಚಿಸ್ತಾನೆ ಈ ಸದ್.
ಹಾ.
ನಮ್ಮ ಮಾಸ್ತರ್ ಬರ್ತಾನ ತಡಿ,
ಬಡ ಬಡ ಬೀಚ್ ಹೋದ್ರ ನಿನ್ನ ಮಿಷನ್ ಏನ್ ಮಾಡೋದೈತಿ?
ನಮ್ಮ ರಾಮಚಂದ್ರ ಅಕ್ಕ ಬರ್ತಾಳೆ ಈ ಸದ್ದ.
ಹಾ.
ಆಕಿ ಬಾಳ ಕೆಟ್ಟ.
ಹೌದೌದು.
ಹಾ, ಶೆತ್ತಿಮಣಿ ಚಂದ್ರತಾಯಿ ಇದ್ದಂಗ ಆಕಿ.
ಹೌದಾ? ಹೌದೌದು.
ಎಲ್ಲಿ ಹಾಶ್ ಹಾಶ್ ಕೊಡ್ತಾ ಅಲ್ಲೇ ಕೊಡ್ತಾಳ ಮತ್ತ, ಹೌದಿಲ್ಲ?
ಆಹಾ. ಹೌದಾ?
ಲಕ್ಕನ ಅವತಾರ ಅಲ್ಲ, ಉದ್ದವನ ಅವತಾರ ತೊಳ್ತಾಳ ಆಕಿ. ನಮ್ಮ ಅವ್ವ ಉದ್ದವ ದಿವ್ಸಕ್ಕೆ ಕೆಟ್ಟಪ್ಪ 3 ಸಲ ಪೂಜಾ ಕಳನ.
ಹಾ ಹೌದೌದು.
ಹ್ಞೂ, ಅದಕ್ಕ ನಮಗ ಸಾಮಾನ್ಯರ ಅನ್ನಕ್ ಹೋಗ್ಬ್ಯಾಡ್ರಿ.
ಹಾ ಹೆಂಗ ಅನ್ಬ್ಯಾಡ್ರಿ.
ಬರಿಗೆ ಹುಡುಗಿ ನೋಡಾಕ ಇಟ್ಟ ಐತಿ
ಹಾ, ಚೋಟ ಮೆಣಸಿನಕಾಯಿ ಐತಿ, ತಿಂದವ್ರಿಗೆ ಎಟ್ಟ ಗೊತ್ತದ ಎಲ್ಲೆಲ್ಲಿ ಉರಿತೈತಿ ಅನ್ನೋದು.
ಹತ್ತಂದ್ರ ಹ್ಞೂ ಇದ್ಯಾರು?
ಹೌದಾ? ಹೌದೌದು.
ಹೌದಿಲ್ಲ?
ಹಾ ಹಾ ಹಾ
ಅದಕ್ಕ ಇರ್ಲಿ, ಬಾಳ ಹಾಡಿ ಬಾಳ ಮಾತಾಡ ದೈವಕ್ಕೆ ವಜ್ಜೆ ಆಗೋದು ಬೇಡ.
ಆಗಬ್ಯಾಡ್ರಿ.
ಹೌದಿಲ್ಲ? ಇಟ್ಟೊತ್ತನ ಹಾಡಿದ್ರು ಬರೀ ಗೊಳ್ಳ ಹಾಡಿದ್ರಪ್ಪ ಇವ್ರು.
ಹೌದೌದು.
ಒಂದು ಸೃಷ್ಟಿ ಇಲ್ಲ, ಲಯ ಇಲ್ಲ, ತಿಥಿ ಇಲ್ಲ, ಸುಣ್ಣಿ ಇಲ್ಲ, ಆದಿಲ್ಲ, ನಿಮ್ಮ ಅಪ್ಪ ಇಲ್ಲ, ನಿಮ್ಮ ಅಣ್ಣನ ಮಗ ಇಲ್ಲ.
ಹಾ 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 ಇನ್ನೊಂದು ಹೇಳ್ರಿ ಅವರು, ಇವ್ರಪ್ಪ ಶ್ರೀಕೃಷ್ಣ ಪರಮಾತ್ಮ ಏನೇನೋ ಮಾಡ್ಯಾನ, ಬಹಳ ಸರ್ವಿಸ್ ಇತ್ರ ಅವ್ರ ಮಾಸ್ತರ್ಗಳ.
ಏನತ್ತ? ಹಾ,
ಇವ್ರ 5 ಮಂದಿ ಕೂತಿದ್ರಲ್ಲ ಪಂಚ ಪಾಂಡವ್ರ, ದ್ರೌಪದ ದೇವಿ ಸೀರೆ ಸೆಳೆದಾಗ ಈಗ ಹೆಂಗ್ ಕೂತಾರ ನೋಡಿ ಇವ್ರು 5 ಮಂದಿ ಹಿಂಗ ಕೂತಿರ.
ಏನು ಮಾಡಿದ್ರ ಅವ್ರು? ನೋಡ ಎಷ್ಟ್ ಚಂದ ಕೂತಾರ. ಹೇ ಗಂಡು ಏ ಗಂಡು ಮತ್ತದ್ರಿ
ನನ್ನ ಹೇಳ್ತೀನಿ ಹಿಡಿಬೇಡ, ಒಬ್ಬರು ಹಿಡಿಬೇಕಲ್ಲ ಹೋಗಿ.
ಪಾವರ್ ಬೇಕಲ್ಲ ಒಳಗ.
ಪಾವರ್ ಇದ್ದಿದ್ರು
ಒಳಗ್ ಪವರ್ ಇಲ್ಲ ಅಂದಿ, ಹೆಂಗ ಆಕೈತ್ ನೋಡು.
ಹ್ಞೂ, ಇಲ್ಲ ಹೊಟ್ಟೆ ಇಲ್ಲ.
ಒಳಗ ಪವರ್ ಇತ್ತಂದ್ರ ನಾನು ಹೇಳ್ತೀನಿ ಯಾಕೆ ಹಿಡಿತು ಗಂಡ ಮಗಳ ಮತ್ತೊಬ್ಬನ ಮಗ ಹಿಡಿಬೇಕಾಕೈತಿ.
ಹೌದಿಲ್ಲ?
ದ್ರೌಪದ ದೇವಿ ಸೀರೆ ಸೆಳೆದಾಗ 5 ಮಂದಿ ಮೊಳಕಲ್ಲ ಚಂಡಿ ಸಿಗಿಸ್ಕೊಂಡು ಗಪ್ಪ ಕೂತಾರ ಇವ್ರು 5 ಮಂದಿ.
ಎದಕ್ ಕೂತಾರ ಅವರು?
ಒಳಗ್ ಮೆಟ್ರಿ ಇಲ್ಲಾರ್ಕಾಗಿ.
ಹೌದಿಲ್ಲ?
ಹೌದಾ?
ಉತ್ತರದೇನ ಕೇಳ್ತಿ ಬಿಡೋನಿಲ್ಲ.
ಹಾ
ಆ ಹೆಣ್ಣು ಮಕ್ಕಳನ್ನ ರೊಕ್ಕ ಶರಿಯ ಕುಡ್ದ ಆಶಕ್ಕಾಗಿ ಹೆಂಡ್ರನ್ನ ಮಾರಿ ಬಂದಾರ.
ಹಾ ಇನ್ನೊಂದು
ನಿನ್ನ ಗೊಳ ಗುಳ್ದಾಳಿ ಐತಿ, ನಿನ್ನ ಕೊಳ ನನ್ನ ಗುಳ್ದಾಯಿ, ನನ್ನ ಗಂಡ ಕಟ್ಟಿದ ಗುಳ್ದಾಳಿ ಇಲ್ಲೇ ಐತಿ ನೋಡು, ನನ್ನ ದೇವ ಪತಿ ದೇವ.
ಮತ್ ಹೇಳ್ತಾರ ಅವ್ರು ಮುಂದಿನ ಸಂದಿಗೆ ಬಂದ, ನಿನ್ನ ಮಾನ ಕಾದವ್ರು ಯಾರಂತ ಕೇಳ್ತಾರ ಅವ್ರು.
ಹಾ,
ಅವಾಗ ಮಾನ ಕಾಯ್ಬೇಕಾರ ಹಿಂದ ನಮ್ಮವ್ವ ನಿಮ್ಮ ಅಪ್ಪನ ಮಾನ ಕಾದ ಅಂತ ಹೇಳಿ ಈಗ ನಿಮ್ಮ ಅಪ್ಪನ ಮಾನ ಕಾಯ್ಬೇಕಾಗೈತಿ. ಹಿಂದ ಹೊಳ್ಯಾಕ ಕೂತಿದ್ದೀವ್ರ ಅಪ್ಪ ಒಬ್ಬ ಎಲ್ಲ ಹೋಗಿ
ಏನ್ ಹ್ಞೂ
ಬತ್ ಮೇಲೆ
ಬತ್ಲೆ ಕೂತಿದ್ದ.
ಅದೆಲ್ಲ ಅವ್ರು ಹೋಯ್ತ ಅವಕ್ಕ.
ಅವಾಗ ನಮ್ಮವ್ವ ಮುತ್ತಿನ ಸೆರಗ ಹರಿದ ಇವಾಗ ನೀರಾಗಿ ಬಿಟ್ಟಾಗ ಸುತ್ತಕೊಂಡು ಹೊರಗೆ ಬಂದಾನ,
ಅವಾಗ ಏನಾಗೈತಿ?
ಲಂಗೋಟ್ ಹರಿದು ಹೋಗಿತ್ತಿ ಒಂದ. ಮತ್ ಹೇಳ್ತಾರ ನಮ್ಮ ಅಪ್ಪನ ಮಾನ ಕಾದ ನಾಗ ಮಾನ ಕಾಯ್ಬೇಕಾರ ಅಂತ ಹೇಳಕ್ ಬರ್ತಾರ ಮುಂದಿನ ಸಂದಿಗೆ.
ಏಯ್
ಅದಕ್ಕ ಹೇಳಿ ಈಗ.
ಹೇಳಾಕತ್ತಾರ ಏನತ್ತ?
ಹಾ
ಮಗಳಂದ್ರ ಮನ್ಯಾಗ ಹೊಟ್ಟೆಯಲ್ಲಿ ತಿಂಡಿ ತಿಂಡಿ.
ಹಾ
ನಾವೇನಂದೆವು, ತಿಂಡಿ ಹೆಂಗಿರ್ಬೇಕು?
ಹಾ
ಜ್ಞಾನದ ತಿಂಡಿ ಇರ್ಬೇಕು.
ನಮಗ್ ಮಾತ್ರ ಹಾಡ್ಕಿ ತಿಂಡಿ ಬಿಟ್ಟೈತಿ, ನಿಮಗೆ ಎದ್ರದ್ ಬಿಟ್ಟೈತಿ?
ನಮಗ್ ಗೊತ್ತಿಲ್ಲಪ್ಪ, ಅವರ ಬಂದು ಹೇಳ್ತಾರ ಮುಂದಿನ ಸಂದಿಗೆ.
ಮುಂದಿನ ಸಂದಿಗೆ ಬಂದು ಎದ್ರ ತಿಂಡಿ ನಿಮ್ಮದು ಬಿಟ್ಟೈತಿ, ಮುಂದಿನ ಸಂದಿಗೆ ಬಂದು ಹೇಳ್ರಿ.
ಹೌದಿಲ್ಲ?
ಅಲ್ಲ ಹಾ
ಹೇಳ್ತಾರ ಶಾನ್ಯಾರದಾರು. ಬಾಳ ಹಾಡಿ ದೈವಕ್ಕೆ ವಜ್ಜಾಗೋದು ಬೇಡ.
ಬೇಡ
ಕೇಳಿ ಇನ್ಯಾಡ್ ನೋಡಿ ಪದ ಹಾಡ್ಲು ಗುರುಗಳಿಗೆ ಮಾತಾಡಕ್ ಚಾನ್ಸ್ ಕೊಡುನು.
ಕೊಡ್ರಿ ಮತ್ ಮುಂದೆ.
ಜಾಡಿಸ್ ತೆಗಿತಾರ.
ಹೋಗಿ ಬಾರ ಪಾರಿವಾಳ ಗೆಳೆಯನ ಮನೆ ತನಕ,
ಹೋಗಿ ಬಾರೋ ಪಾರಿವಾಳ ಗೆಳೆಯನ ಮನೆ ತನಕ.
ಹೋಗಿ ಬಾರ ಪಾರಿವಾಳ ಗೆಳೆಯನ ಮನೆ ತನಕ, ಏನಾರ ಸುದ್ದಿ ತಗೊಂಡ ಬಾರ ಗೆಳೆಯನ ಕೈ ತನಕ.
ಓಹೋ ಯಾಕ
ಬೇಡ,
ಏನೋ ನೆನಪಾತ.
ಬೇಡ.
ಬೇಡ ಬೇಡ.
ಹೌದಿಲ್ಲ?
ಹಾ, ಇರ್ಲಿ
ಅದಕ್ಕೆ ಇರ್ಲಿ. ಇವತ್ತು ಕಲಿಯುಗದಾಗ ಏ ಇಲ್ಲ, ನಮ್ಮ ಅಪ್ಪನ ಅಸಹ್ಯ ಮಾಡಂಗಿಲ್ಲಪ್ಪನ.
ಇರ್ಲಿ,
ತಂದೆ ಅಂದ್ರೆ ನನಗೆ ದೇವ್ರ ಇದ್ದಾಗ ನಾವು ಅಲ್ಲಿಯಪ್ಪ.
ಎಲ್ಲ ಕಾಕೊಂಡು ಹೋಗ್ಬೇಕಾಗೈತಿ ಇವತ್ತ.
ನಾಳೆ ಸತ್ತಾಗ ಮತ್ತೆ ಲಸ್ಮುವ ಏನಾರ ಅಂದ್ ಅತ್ತ ಅತ್ತ ನನ್ನ ಮನಿ ಸತೆ ಕರೀದಿಲ್ಲ ಅವ್ರು, ಬ್ಯಾಡ.
ದೇವ್ಗೆ ಆಗಿ ಬಡ್ಕೊಂಡಿದ್ದಾನ ಮಾತೆಲ್ಲ
ಹೌದಿಲ್ಲ? ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಕಲಿಯುಗದಾಗ ಹೆಣ್ಣು ಸಿಗಲಾಗಿದಾವು.
ಹೌದೌದು, ಸಿಗಲಾಗ್ಯಾವ.
ಹೌದಿಲ್ಲ?
ಹಾ,
ಅದಕ್ಕೆ ಹೆಣ್ಣಿಗೆ ನಿಂದೆ ಆಡಕ್ ಹೋಗ್ಬೇಡ್ರಿ.
ಹೆಣ್ಣಿಗೆ ನಿಂದೆ ಆಡ್ಬ್ಯಾಡ್ರಿ.
ಅವಾಗ ಹೆಂಗಿತ್ತಪ್ಪ ಅಂತ ಕೇಳಿದ್ರ,
ಹೆಂಗಿತ್ತು?
ನಾವ ಇವ್ರಿಗೆ ವರದಕ್ಷಿಣೆ ಕೊಟ್ಟ ಬಂಗಾರ ಹಾಕಿ ಬೆಳ್ಳಿ ಹಾಕಿ ಕಾಟಾಗಾದಿ ಕೊಟ್ಟ.
ಹಾ, ವರದಕ್ಷಿಣೆ. ಹಾ ಹಾ, ಮದ್ವಿ ಮಾಡ್ಕೋತಿದ್ದು.
ಹೌದಿಲ್ಲ?
ಹಾ,
ಈಗ ಹೆಂಗೈತಪ್ಪ ಅಂತ ಕೇಳಿದ್ರ,
ಈಗ 3 ತೊಲಿ ಗಂಟನ ಹಾಕ್ಬೇಕು, ಬೇಡ್ರಿ 4-5 ಲಕ್ಷ ರೂಪಾಯಿ ರೊಕ್ಕ ಕೊಡ್ಬೇಕು, ಅಟ್ಟಾದ್ರೂ ಕೊಡ್ತಾನ ಅಂದ್ರೆ ಗೋರ್ಮೆಂಟ್ ನೌಕರಿ ಐತೆ, ಹೊಲ ಐತೆ ಕೇಳೋ ಪದ್ಧತಿ ಈಗ ಬಂದೈತಿ.
ಹೊಲ ಇದ್ರೆ ಇರುವಲ್ದಕ್ಕ ಗೌರ್ಮೆಂಟ್ ರೊಕ್ರಿ ಏನ್ ಮಾಡ್ತಾನ?
ಅವ ದವಾಖಾನ್ಯಾಗ ಪಾಯ್ಖಾನೆ ತೊಳೆಯಲಕ್ಕರೆ ಗೋರ್ಮೆಂಟ್ ನೌಕರಿ.
ಪಾಟಿ.
ದವಾಖಾನ್ಯಾಗ ಪೈಖಾನೆ ತೊಳೆದ್ರ ತೊಳಿವಲಕ್ಕ ನೌಕರಿ ಚಂಜಕ್ ಬಂದ ನನ್ನ ಮಗಳ ಚಕ್ರಿ ಮಾಡ್ತಾರ ಈಗ ಚಕ್ರಿ.
ಹಾ ಹಾ ಹಾ
ಹೌದಿಲ್ಲ? ಅದಕ್ಕ ನಮ್ಮ ಪರಿಟವ್ರು ಒಂದ್ ಇಂಥವ್ರು ನೋಡಿ ಒಂದ್ ಜನಪದ ಬರ್ದಾರ, ಕೇಳಿ ಹೆಂಗತ್ತ.
ಹಾ, ಹೋಗ್ಲಿ ಬೇಡ್ರಿ, ಹೋಗ್ಲಿ.
ಕನ್ಯಾ ಹುಡುಕ್ಯಾಡಿ ಸಾಕಾತ್ರೆ, ಎದಕ್ಕೆ ಯಾರು ಒಂದು ಹೆಣ್ಣ ಕೊಟ್ರೆ ಪುಣ್ಯ ಬರ್ತೈತೆ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರೆ, ಎದಕ್ಕೆ ಯಾರು ಒಂದು ಹೆಣ್ಣ ಕೊಟ್ರೆ ಪುಣ್ಯ ಬರ್ತೈತೆ.
ಕನ್ಯಾ ಹುಡುಕಾಡಿ ಸಾಕಾತ್ರೆ, ಇವಾಗ ಯಾರು ಒಂದು ಪುಣ್ಯ ಕೊಟ್ರೆ ಪುಣ್ಯ ಬರ್ತೈತೆ. ಕನ್ಯಾ ಹುಡುಕಾಡಿ ಸಾಕಾತ್ರೆ, ಇವಾಗ ಯಾರು ಒಂದು ಹೆಣ್ಣ ಕೊಟ್ರೆ ಪುಣ್ಯ ಬರ್ತೈತೆ.
ಕೊಡಸಲಿಗೆ ಅವರು ಪಾಡದಿ ಅಂದ್ರು, ಎಂಟಳ್ಳಿ ಅವರು ಎಲಕದಿ ಅಂದ್ರು, ಮೂಡಲಿಗೆ ಅವರು ಮುದುಕದಿ ಅಂದ್ರು, ನರ್ನೂರವ್ರು ನೋಡ್ತೀವಂದ್ರು, ಕೊಡಬಗಿ ಅವರು ಕೊಡ್ತೀವನ್, ಅವರೆಲ್ಲ ಮನಿತಾರ ನೋಡಕ್ ಬಂದ್ರು, ಆದ್ರೆ ಏನು ಕೊಡುದಿಲ್ಲ ಅಂದ್ರು.
ತಲಿ ಬೆಳಗಾಗೈತಿ, ತಲಿ
ಅಯ್ಯೋ ಕೊಡುದಿಲ್ಲ ಅಂದ್ರ
ಹೊಟ್ಟೆ ಎಲ್ಲ
ಬೆಳಗಾಗೈತಿ ಅಂದ್ರ
ಹೋದ್ರೆ ಅದು ಹತ್ಕೊಂಡ್ ಬಂದಾನಂದ್ರ
ಕನ್ಯಾ ಹುಡುಕ್ಯಾಡಿ ಸಾಕಾತ್ರೆ, ಎದಕ್ಕೆ ಯಾರು ಒಂದು ಹೆಣ್ಣ ಕೊಟ್ರೆ ಪುಣ್ಯ ಬರ್ತೈತ್ರೆ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರೆ, ಎದಕ್ಕೆ ಯಾರು ಒಂದು ಹೆಣ್ಣ ಕೊಟ್ರೆ ಪುಣ್ಯ ಬರ್ತೈತ್ರೆ.
ಕನ್ಯಾ ಹುಡುಕಾಡಿ ಸಾಕಾತ್ರೆ, ಇವಾಗ ಯಾರು ಒಂದು ಹೆಣ್ಣ ಕೊಟ್ರೆ ಪುಣ್ಯ ಬರ್ತೈತೆ. ಕನ್ಯಾ ಹುಡುಕಾಡಿ ಸಾಕಾತ್ರೆ, ಇವಾಗ ಯಾರು ಒಂದು ಹೆಣ್ಣ ಕೊಟ್ರೆ ಪುಣ್ಯ ಬರ್ತೈತೆ.
ಎದಕ್ಕಂದ್ರ ಹೇಳೋರು, ಆ ಹೆಣ್ಣು ಮಕ್ಕಳಿಗೆ ಸರಿ ಇಲ್ಲತ್ತಾರು, ಹೆಣ್ಣು ಮಕ್ಕಳಿಗೆ ನೆಟ್ಟಗ ನಡೆದ್ರ ಸೊಕ್ಕತ್ತಾರ, ಬಗ್ಗಿ ನಡೆದ್ರ ಡೋಗತ್ತಾರ.
ಎದಕ್ಕಂದ್ರು? ಹಾ ಹಾ, ಹೌದಾ?
ಹೌದಿಲ್ಲ?
ಹಾ, ಗಪ್.
ಹೆಚ್ಚಿಗೆ ಮಾತಾಡಿದ್ರೆ ಇದೇನು ಮಾತಾಡ್ತಾ ಇದ್ದೇವೆ ಬಾಯ್ ಬಡಿಕತ್ತಾರ, ಗಪ್ಪಿದ್ರೆ ಅದಕ್ಕೆ ಮಂದಿ ಮಕ್ಕಳು ಗುರ್ತದಾರಿಲ್ಲ ಅತ್ತಾರ.
ಹೌದಾ ಹೌದಾ?
ಆದ್ರ ನಿನಗೆ ಯಾಕೆ ಇಟ್ಟೆಲ್ಲ ಮಾತಂದ್ರು?
ಇಟ್ಟೆಲ್ಲ ಯಾಕಂದ್ರೆ ನಿಮ್ಗೆಲ್ಲ ಸುದ್ದಿದ್ದಾರ.
ನೀ ಗಂಡಸಲ, ನೀ ಸೊಟ್ಟಿದ್ರ ಆತ್, ವಂಕಿದ್ರು ಆತ್, ನೆಟ್ಟಗಿದ್ರು ಆತ್, ಗಿಡ್ಡಿದ್ರ ಆತ್, ನೀ ಗಂಡಸ ನಿನಗೆ ಯಾಕಂದ್ರ ಅಂತ.
ಹೌದೌದು. ಹಾ, ನೀವು ಕಾರ್ಗಿದ್ರು ನಾವು ಮಾಡ್ಕೋತು, ನೀವು ಒಂದಿಟ್ಟ ಕಾರ್ಗಿದ್ದಕ್ಕೆ ಮಾಡ್ಕೋರ್ ನೋಡು ನಾಳೆ ಹೋಗಿ.
ಹಾ, ಅಯ್ಯೋ, ಈಗ ನೆಲ ಕಾಣ್ತೈತಿ.
ಹಾ,
ನೆಲದ ಬಣ್ಣ ಹೆಣ್ಣಿನ ಬಣ್ಣ ಒಂದೇ ಆಗಿರ್ತೈತಿ.
ಹೌದಾ?
ಅಂತ ಪೌಣಾಗಿದಾವ ಇವಕ್ಕೀಗ ಗಂಡಸರಿಗೆ.
ಹೌದು ಹೌದು ಹೌದು. ಹಾ, ಸಿಗಂಗಿಲ್ಲ.
ಇನ್ನಷ್ಟಿನ ಹೋದ್ರ ಅವು ಸಿಗಂಗಿಲ್ಲ. ಇವ್ರ ಚಾದ ಕಪ್ ಹಿಂಗ್ ಹಿಡ್ಕೊಂಡ್ ಬರೋದಕ್ಕೈತಿ ನಮಗ್ ನೋಡ ಹೆಂಗ.
ಹೌದಾ? ಹಂಗ ಹೌದೌದು, ಹೋಗ್ಲಿ.
ನಮ್ಮತ್ತೆಲ್ಲ ಬಂದ್ ಚಾಕ್ರಿ ಮಾಡ್ದಕತ್ತಾರ ಅವ್ರ.
ಹೌದಿಲ್ಲ? ಅದಕ್ಕಿರ್ಲಿ, ಬಾಳೆನ ಹಾಡಿ ದೈವಕ್ಕೆ ವಜ್ಜಾಗೋದು ಬೇಡ.
ಬೇಡ,
ಇನ್ನೊಂದ್ ನುಡಿ ಚಾ ಪದ ಹಾಡಿ ಗುರುಗಳಿಗೆ ಮಾತಾಡಕ್ ಚಾನ್ಸ್ ಕೊಡೋಣ.
ಹಾಡಿ ಕೊಡ್ರಿ ಕೊಡ್ರಿ, ಹೋಗ್ಲಿ.
ಕಾಡಿ ಬೇಡೆ ಪ್ರೀತಿ ಮಾಡಿ ಗೆಳೆಯ ನಾನಿನ್ನ,
ಕಾಡಿಬೇಡ ಪ್ರೀತಿ ಮಾಡಿನಿ ಗೆಳೆಯ ನಾನೇನ.
ಕಾಡಿಬೇಡ ಪ್ರೀತಿ ಮಾಡಿ ಗೆಳೆಯ ನಿನ್ನ, ಮರದಿಲ್ಲ ಗೆಳೆಯ ಸಾಯೋತನ ಏ ನನ್ನ ಜೀವನ. ನೀ ನನ್ನ ಸ್ವಾದರ ಮಾವನ, ನಿನ್ನ ಮುದ್ದಿನ ಸೊಸೆನಾನ. ನೀ ನನ್ನ ಸ್ವಾದರ ಮಾವನ, ನಿನ್ನ ಮುದ್ದಿನ ಸೊಸೆನಾನ.
ಹಾಡಿ ಹಾಡಿ ಹೇಳುವೆ ನಾನು ದೇವಿಯ ಕತೆ ಸಾರ. ಹೋಗ ಹೋಗ ಸೀರೆ ಆಗಿನ ಸೋರ ನೋಡನೆ ಅಂತರ ಸೋರ. ಹೋಗ ಹೋಗ ಸೀರೆ ಆಗಿನ ಸೋರ ನೋಡನೆ ಅಂತರ ಸೋರ.
ಬಲ್ಲಂಗ ಮಾಡಬೇಡ ಬಡಿವಾರ, ಮುರುಕ ಮಾಡಬೇಡ ಮುಡುಗಾರ, ಆದಿ ಕಾಲದ ಗಣಸಾರ, ಎಷ್ಟು ಮಂದಿ ಹೇಳೋರ್ಯಾರ. ಎಲ್ಲದ ಆಡೆ ಬಲ್ಲಂಗ ನೀನು ಮಾಡಬೇಡ ಬಡಿವಾರ.
ಇಲ್ಲದ ಹಾಡಿ ಮಂದ್ಯಾಗ ಬಂದು ಮಾಡಬ್ಯಾಡೋ ಬಡಿವಾರ.
ಏ ಎಲ್ಲದ ಆಡೆ ಬಲ್ಲಂಗ ನೀನು ಮಾಡಬೇಡ ನಕರ. ಹೊರಗೆಯ ಹುಡುಗಿ ಕೈಯಾಗ ಸಿಕ್ಕ ಆಗ ಬ್ಯಾಡ ಬಕರ. ಹೋಗ ಹೋಗ ಸೇರಾಗಿ ಕೆಳತನ ಹೇಳಾಕ ನೀ ಯಾರ.
ಆಗಿನ ಸೂರ ನೋಡನೆ
ಹೋಗ ಹೋಗ
ಹೋಗ ಹೋಗ ಸೀರೆ ಆಗಿನ ಸೂರ ನೋಡಿ
ಅಳಿಯತ್ತರ ಸೂರ.
ಹಾಡಿ ಹಾಡಿ ಹೇಳುವೆ ನಾನು ದೇವಿಯ ಕತೆ ಸಾರ. ಹೋಗ ಹೋಗ ಸೀರೆ ಆಗಿನ ಸೋರ ನೋಡನೆ ಆದಿ ಅಂತರ ಸೋರ. ಹೋಗ ಹೋಗ ಸೀರೆ ಆಗಿನ ಸೋರ ನೋಡನೆ ಆದಿ ಅಂತರ ಸೋರ.
ಮುಧೋಳ ತಾಲೂಕ ಹತ್ತಿರ, ಹೊರಗೆಯ ಜಗದಾಗ ಜಾಹೀರ, ಲಕ್ಷ್ಮೀದೇವಿಯ ಅವತಾರ, ಇರುವುದು ಮುಕ್ತಿ ಮಂದಿರ. ಏ ಬೇಡದ ಪದಗಳ, ಏ ಬೇಡದ ಪದಗಳ ಬರದ ಕೊಡ್ತಾನ್ ವಡರಟ್ಟೆ ರಾಮಚಂದ್ರ.
ಬೇಡಿದ ಪದಗಳ ಬರದ ಕೊಡ್ತಾನ ಒಡರಟ್ಟಿ ರಾಮಚಂದ್ರ.
ಬೇಡದ ಪದಗಳ ಬರದ ಕೊಡ್ತಾನ್ ವಡರಟ್ಟೆ ರಾಮಚಂದ್ರ. 10 ಮಂದಿ ನಾವು ಜೊತೆಯಾಗಿ ಆಡ್ತೇವ.
ಹನುಮಂತ ಕುರುಬಾರ. ಹೋಗ ಹೋಗ ಸೇರಾಗಿನ ಸೂರ, ಗೆಳತನ ಎಳ ಕಣಿಯಾರ. ಹೋಗ ಹೋಗ
ಹೋಗೋ ಹೋಗೋ ಸೀರಾಗಿನ ಸೋರ, ನೋಡಡೆ ಅದೇ ಅಂತರ ಸೋರ. ಹಾಡಿ ಹಾಡಿ ಹೇಳುವೆ ನಾನು ದೇವಿಯ ಕತಿಸಾರ. ಹೇಳುವೆ ನಾನು ದೇವಿಯ ಕತಿಸಾರ. ಬಂದಾರ ನಿಮ್ಮನ್ಯಾರ ಬಿಡತಾರ. ಹೋಗೋ ಹೋಗೋ ಸೀರಾಗಿನ ಸೋರ, ನೋಡಡೆ ಅದೇ ಅಂತರ ಸೋರ. ಹೋಗೋ ಹೋಗೋ ಸೀರಾಗಿನ ಸೋರ, ನೋಡಡೆ ಅದೇ ಅಂತರ ಸೋರ.
ಮೂಡಲಿಯ ತಾಲೂಕ ಹತ್ತೀರ, ಒಡರಟ್ಟ ಜಗದಾಗ ಜಾಯೇರ, ಮನಸ್ಸತ್ತ ಮುತ್ಯಾನ ಉತ್ತಾರ, ಇರುವುದು ಮುಕ್ತಿ ಮಂದಿರ. ಬೇಡದ ಪದಗಳ ಬೇಡದ ಪದಗಳ ಬರದ ಕೊಡ್ತಾನ ಒಡರಟ್ಟೆ ರಾಮಚಂದ್ರ.
ಬೇಡದ ಪದಗಳ, ಬೇಡದ ಪದಗಳ ಬರದ ಕೊಡ್ತಾನ ಒಡರಟ್ಟಿ ರಾಮಚಂದ್ರ.
ಬೇಡದ ಪದಗಳ ಬರದ ಕೊಡ್ತಾನ ಒಡರಟ್ಟೆ ರಾಮಚಂದ್ರ. 10 ಮಂದಿನ ಜೊತ್ತಾಗಿ ಆಡ್ತೇವ ಮತ್ತ ಕುರುಬಾರ. ಹೋಗ ಹೋಗ ಸೇರಾಗಿನ ಸೂರ, ಗೆಳತನ ಎಳ ಕೊನಿಯಾರ. ಹೋಗ ಹೋಗ ಸೇರಾಗಿನ ಸೂರ, ಗೆಳತನ ಎಳ ಕೊನಿಯಾರ.
ಏ ಹಾಡಿ ಹಾಡಿ ಹೇಳುವೆ ನಾನು ದೇವಿಯ ಕತಿಸಾರ. ಹೇಳುವೆ ನಾನು ದೇವಿಯ ಕತಿಸಾರ. ಬಂದಾರ ನಿಮ್ಮನ್ಯಾರ ಬಿಡತಾರ. ಹೋಗ ಹೋಗ ಸೀರಾಗಿನ ಸೋರ, ನೋಡರಾದಿ ಅಂತರ ಸೋರ. ಹೋಗ ಹೋಗ ಸೀರಾಗಿನ ಸೋರ, ನೋಡರಾದಿ ಅಂತರ ಸೋರ.